ಕಾಂತಾರದಲ್ಲಿ ನೀವೊಂದು ಡೈಲಾಗ್ ಕೇಳಿರ್ಬೋದು, ಕಮಲ ನಿನಗೇನು ಅಮಲ ಅಂತೇಳಿ. ಆದರೆ ಒಂದು ಊರಿನ ಹೆಸರಿನಲ್ಲಿ ಯಾವುದೇ ವ್ಯಂಗ್ಯ ತಮಾಷೆಯನ್ನು ಮಾಡುವಾಗಿಲ್ಲ. ಇದರ ನಿಜಾರ್ಥ ಅಮಲ ಅಂದರೆ ನಿರ್ಮಲ ಅಂತ ಹೇಳುವ ಅರ್ಥ. ಈ ಊರಿನ ಹೆಸರು ಇದು ರೂಪಾಂತರವಾಗಿ ಅಮಲ ಅಂತ ಇದ್ದದ್ದು. ಮೂಲಭೂತವಾಗಿ ಈ ಊರಿನ ಹೆಸರು ಅಮಳ ಅಂತಲೂ ಇದೆ. ಹಿನ್ನೆಲೆಯಲ್ಲಿ ಇರುವ ವ್ಯಾಖ್ಯಾನವನ್ನು ನೀವು ಮುಂದೆ ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೀರಿ.
ಪ್ರಯೋಗದಲ್ಲಿ ಲಕಾರಕ್ಕೆ ಳಕಾರ ಬಹಳಷ್ಟು ಬಂದಿದೆ. ಒಂದು ಉದಾಹರಣೆಯನ್ನು ಹೇಳ್ತಿದ್ರೆ, ರನ್ನನ ಗದಾಯುದ್ಧ ಪ್ರಸಂಗದಲ್ಲಿ ಅವನ ಆರಂಭದಲ್ಲಿ ಹೇಳ್ತಾನೆ, ಹೇಗೆ ಅಂದರೆ ಅದು ಸಿಂಹಾವಲೋಕನ ಕ್ರಮದಿಂದಲರಿಪಿದಂ ಕವಿರನ್ನಂ ಅಂತ ಹೇಳಿ ಅವನನ್ನು ಅವನು ಹೇಳಿಕೊಳ್ತಾನೆ. ಅಂದರೆ ಈ ಕಾವ್ಯವನ್ನು ನಾನು ಸಿಂಹಾವಲೋಕನ ಕ್ರಮದಿಂದ ಇದನ್ನು ಹೇಳಿಕೊಂಡು ಬಂದಿದ್ದೇನೆ ಅಂತ. ಇಲ್ಲಿ ವಿಶೇಷ ಏನಂತ ಹೇಳಿದರೆ, ಅದನ್ನು ಸಿಂಹಾವಲೋಕನ ಎನ್ನುವ ಶಬ್ದವನ್ನು ಅವನು ಸಿಂಹಾವಲೋಕನ ಅಂತೇಳಿ ಬಳಸಿದ್ದಾನೆ. ಅಲ್ಲಿ ಅವಲೋಕನವನ್ನು ಅವಲೋಕನ ಅಂತೇಳಿ ಬಳಸಿದ್ದಾನೆ. ಅಂದರೆ ಲಕಾರಕ್ಕೂ ಳಕಾರಕ್ಕೂ ಈ ಕೆಲವು ಸಾಂದರ್ಭಿಕವಾಗಿ ನಾವು ಭೇದವನ್ನು ಎಣಿಸುವ ಅಗತ್ಯ ಇಲ್ಲ ಎನ್ನುವುದನ್ನು ಒಂದು ಉದಾಹರಣೆಯಾಗಿ ತಮಗೆ ಕೊಡ್ತಾ ಇರೋದು ಅಷ್ಟೆ. ನಮಸ್ತೆ.
ನಾನು ನಿಮ್ಮ ಈಗ ನಾವು ಮಾತುಕತೆ ಆದಾಗೆ ಅಮಲ ಊರಿನಲ್ಲಿ ಆಗಿ ನಾನು ಇಲ್ಲಿಗೆ ಬಂದಿದ್ದೇನೆ, ಈಗ ನಾನು ಬೆಳ್ಳಾರಿಗೆ ಬಂದಿದ್ದೇನೆ. ಸೊ ನೀವು ಸಿಕ್ಕಿದ್ದು ಒಳ್ಳೆಯದಾಯಿತು. ನೀವು ಅದೇ ಊರಿನವರು. ತಮ್ಮ ಹೆಸರೇನು ಹೇಳಿದ್ರಿ?
ಶಿವರಾಮ ಅಂತ.
ಶಿವರಾಮ, ಹಾಂ,
ಶಿವರಾಮ ಅಮಳ ಅಂತ ನನ್ನನ್ನು ಕರೀತಾರೆ.
ಹೌದಾ? ಈ ಒಂದು ಹೆಸರಿನ ಒಂದು ಸ್ವಾರಸ್ಯ, ಅಮಲ ಅಂತ ಹೇಳಿದ್ರೆ ಏನು ಅದರ ಶಬ್ದಾರ್ಥ ಮತ್ತು ಅದರ ಉತ್ಪತ್ತಿ, ಅದರ ಒಂದು ವ್ಯಾಕರಣದ ಹಿನ್ನೆಲೆಯನ್ನು ಸ್ವಲ್ಪ ನನಗೆ ಹೇಳಿದರೆ ಒಳ್ಳೆಯದು.
ನಿಮಗೆ ಆಧುನಿಕ ವಿಚಾರದಲ್ಲಿ ಸಂಬಂಧಿಸಿ ಹೇಳಬೇಕಾದರೆ, ಈಗ ಎಲ್ಲವನ್ನು ನಾವು ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವಂಥ ಸ್ವಭಾವ ನಮ್ಮಲ್ಲಿ ಬಂದಿದೆ. ನೋಡಿ, ನಾವು ಮೂಲಭೂತವಾಗಿ ನನ್ನ ಹಿರಿಯರಿಂದ ತೊಡಗಿ ನಮ್ಮ ದಾಖಲೆಯಲ್ಲಿ ಸಹಿತ ಅಮಳ ಎಂಬುದಾಗಿಯೇ ನಮೂದಾಗಿ ಇತ್ತು. ಈಗ ಏನಾಗಿದೆ ಅಂದರೆ, ಇಂಗ್ಲೀಷ್ನಲ್ಲಿ LA ಲ ಅಮಳ ಎಂಬುದಕ್ಕೂ ಅಮಳ ಎಂಬುದಕ್ಕೂ ಒಂದೇ ಸ್ಪೆಲ್ಲಿಂಗ್ ಇರ್ತದೆ. ಹಾಗಾಗಿ ಇಂಗ್ಲೀಷ್ನಲ್ಲಿ ಬರೆದದನ್ನು ಕನ್ನಡಕ್ಕೆ ಬರುವಾಗ ಅದು ಅಮಳ ಎಂಬುದು ಇಂಗ್ಲೀಷಿಗೆ ಹೋಗಿ ಬರುವಾಗ ಅಮಲ ಎಂಬುದಾಗಿ ಕೆಲವೊಂದು ಕಡೆ, ಎಲ್ಲ ಕಡೆ ಅಂತಲ್ಲ, ಕೆಲವು ಮಂದಿ ಅಮಲ ಅಂತ ಬಳಸ್ತಾ ಇದ್ದಾರೆ. ಹಾಗಾಗಿ ನೋಡಿ, ರಸ್ತೆ ಬದಿಯಲ್ಲಿ ಹಾಕಿದ ಬೋರ್ಡಲ್ಲಿ ಅಮಲ ಅಂತ, ಬಹುಶಃ ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಅದರಲ್ಲಿ ಅಮಳ ಅಂತ ಇರಬೇಕು ಅಂತ ನನ್ನ ನೆನಪು. ಇನ್ನು ಇದರ ಮೂಲಕ್ಕೆ ಹೋದರೆ ಶಬ್ದ ಎರಡೂ ಒಂದೇ, ಅದರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಅಮಳ ಮತ್ತು ಅಮಲ ಇದು ಎರಡೂ ಮೂಲಭೂತವಾಗಿ ಒಂದೇ ಅರ್ಥವನ್ನು ಸೂಚಿಸ್ತದೆ. ನಿರ್ಮಲ ಎಂಬ ಶಬ್ದಕ್ಕೆ ಏನು ಅರ್ಥ ಇದೆ, ಅದೇ ಅರ್ಥ ಅಮಲ ಎಂಬುದಕ್ಕೆ. ಈ ನಿರ್ಮಲ ಎಂಬುದು ಸಂಸ್ಕೃತ, ಹಾಗೆ ಅಮಲ ಎಂಬುದು ಕೂಡ ಸಂಸ್ಕೃತವೇ. ನಿರ್ಮಳ ಅಂತ ಅದು ಕನ್ನಡ ತದ್ಭವವಾಗುವಾಗ ನಿರ್ಮಳ ಅಂತ ಬಳಸುವ ಪದ್ಧತಿ ಉಂಟು. ಹಾಗೆ ಅಮಳ ಎಂಬುದಾಗಿ ಕೂಡ ಅಮಲ ಎಂಬುದು ತದ್ಭವದಲ್ಲಿ ಅಮಳ ಎಂಬುದಾಗಿ ಬಳಸಲ್ಪಡ್ತದೆ.
ಅದು ಎರಡು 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 ರೀತಿಯೂ ಉಪಯೋಗಿಸ್ಬೋದು.
ಒಂದೇ ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ಪೂರ್ವ ಕಾವ್ಯಗಳಲ್ಲಿ ಸದಮಲರು ಅಂಥೇಳಿ ಉಪಯೋಗ ಮಾಡ್ತಾರೆ. ಅದು ಸಾಮಾನ್ಯವಾಗಿ ಇದು ಸದಮಲರು ಅಂತ ಹೇಳಿದರೆ ದೇವತೆಗಳು ಅಂತ ಅರ್ಥ. ಸತ್ ಅಮಲರು ಅಂತ. ಸತ್ ಅಂದರೆ ನಿಮಗೆ ಗೊತ್ತುಂಟು ಶಬ್ದದ ಅರ್ಥ.
ಹೌದು.
ಅಮಲರಂದರೆ ನಿರ್ಮಲವಾಗಿರುವವರು ಯಾರು ಅಂದರೆ, ಅದು ಆ ನಿರ್ಮಲವಾಗಿರುವಲ್ಲಿ ಅತ್ಯಂತ ಶ್ರೇಷ್ಠರಾಗಿರುವವರು ಯಾರು ಅಂದರೆ ನಮಗೆ ಗೊತ್ತಿರುವ ಹಾಗೆ ದೇವಲೋಕದಲ್ಲಿ ವಾಸಿಸುವಂಥ ದೇವತೆಗಳು. ಹಾಗೆ ಈ ಅಮಲರು ಎಂಬ ಶಬ್ದ ಸಾಹಿತ್ಯದಲ್ಲಿ ಕೂಡ ಬಹಳ ಪ್ರಯೋಗ ಆದಂಥದ್ದು. ಹಾಗಾಗಿ ಅಮಲ ಅಂತ ಯಾರಾದರೂ ಹೇಳಿದರೆ ಅದರಲ್ಲಿ ದೋಷ ಏನೂ ಇಲ್ಲ. ಅಮಳ ಎಂಬುದು ಕೂಡ ಅಷ್ಟೇ ಸ್ಪಷ್ಟವಾಗಿ ಅರ್ಥಪೂರ್ಣವಾಗಿ ಧ್ವನಿ ಇರುವಂಥದ್ದು.
ಹಿಂದೆ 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 ಆ ಬಳಕೆ ಇತ್ತಾ ಎಲ್ಲಿದ್ರು ದಾಖಲೆಗಳಲ್ಲಿ ಮತ್ತು?
ನಮ್ಮ ಭೂಮಿಯ ದಾಖಲೆಗಳಲ್ಲೆಲ್ಲ ಅಮಳ ಎಂಬುದಾಗಿ ಬಳಕೆ ಉಂಟು. ಈ ಲಕಾರ ಮತ್ತು ಲಕಾರವನ್ನು ಬಳಸುವಾಗ ಒಂದು ಎಚ್ಚರಿಕೆ ಬೇಕೇನೆಂದರೆ, ಸಂಸ್ಕೃತದ ಲಕಾರಗಳನ್ನು ಸಾಂದರ್ಭಿಕವಾಗಿ ಲಕಾರ ಬಳಸುವಲ್ಲಿ ಮಾತ್ರ ಎಚ್ಚರಿಕೆ ಇರಬೇಕು ಹೊರತು ಹಾಲು ಎಂಬ ಕನ್ನಡ ಶಬ್ದವನ್ನು ಲಕಾರ ಬಳಸುವಾಗ ನಾವು ಅದು ಎರಡು ಒಂದೇ ಎನ್ನುವ ಅರ್ಥದಲ್ಲಿ ನನ್ನ ಮಾತನ್ನು ತಪ್ಪು ತಿಳಿದುಕೊಂಡು ಯಾರಾದರೂ ಬಳಸಿದರೆ ಅದಕ್ಕೆ ನಾನು ಹೊಣೆಗಾರ ಅಲ್ಲ.
ಭಾಳ ಸ್ವಾರಸ್ಯ ವಿಷಯಗಳನ್ನು ಮಂಡಿಸಿದ್ರಿ, ಧನ್ಯವಾದಗಳು.